ವಿದ್ಯಾಸಂಸ್ಥೆಯ ಹಳೆ ವಿದ್ಯಾರ್ಥಿ ಸಂಘದ ಸ್ಥಾಪಕ ಅಧ್ಯಕ್ಷರಾಗಿ, ಗುರು ನರಸಿಂಹ ಮತ್ತು ಆಂಜನೇಯ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ, ಬ್ರಾಹ್ಮಣ ಸಮಾಜ ಸಾಲಿಗ್ರಾಮದ ಅಧ್ಯಕ್ಷರಾಗಿ, ಕೋಟ ವಿವೇಕ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರಾಗಿ ಸುದೀರ್ಘ 30 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದಿರಿ. ವೃತ್ತಿ ಜೀವನದಲ್ಲಿ ವಿದ್ಯಾರ್ಥಿಗಳ ಮನ ಮುಟ್ಟುವಂತೆ ಮಾಡಿದ ನಿಮ್ಮ ಪಾಠದ ಶೈಲಿ ಎನ್ನುವುದು ಇಂದಿಗೂ ಅವರ ಮನದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದೆ. ನಿಗರ್ವಿ ಹಾಗೂ ನಿಷ್ಠುರ ರಹಿತ ವ್ಯಕ್ತಿಯಾಗಿ ಊರಿನ ಜನರ ಪ್ರಶಂಸೆಗೆ ಪಾತ್ರರಾದವರು ನೀವು. ಸದ್ಯ ಪಾರಂಪಳ್ಳಿ ಗ್ರಾಮದ ಕ್ರಿಯಾಶೀಲ ವೃದ್ಧರಾದರೂ ತಮ್ಮ ಜೀವನೋತ್ಸಾಹ ಇಂದಿಗೂ ಯುವಕರನ್ನ ನಾಚಿಸುವಂತಿದೆ. ಪಾರಂಪಳ್ಳಿಯಲ್ಲಿ ಮಡದಿ ಜಾಹ್ನವಿ ಹೇರಳೆ ಅವರೊಂದಿಗೆ ಆದರ್ಶ ಬದುಕನ್ನು ನಡೆಸುತ್ತಿರುವ ನಿಮ್ಮ ಬಾಳು ಹಸನಾಗಲಿ ಎಂಬ ಆಶಯದೊಂದಿಗೆ ಪಾರಂಪಳ್ಳಿ ಭಟ್ಟರಕೇರಿ ನಂದಿಕೇಶ್ವರ ಹಾಗೂ ಪರಿವಾರ ದೈವಗಳ ಪುನರ್ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ನಿಮ್ಮನ್ನ ಗೌರವಿಸಿ ನೀಡುತ್ತಿರುವಂತಹ ಸನ್ಮಾನ ಪತ್ರ. ಶ್ರೀ ದೇವರ ಅನುಗ್ರಹ ಸದಾ ಇರಲಿ ಎಂಬ ಹಾರೈಕೆ. ಶ್ರೀಮತಿ ಜಾಹ್ನವಿ ಗಂಗಾಧರ ಹೇರಳೆ, ಪಾರಂಪಳ್ಳಿ. ಅಭಿನಂದನೀಯರೇ. ಶ್ರೀಯುತ ಲಕ್ಷ್ಮೀನಾರಾಯಣ ಐತಾಳ ಹಾಗೂ ಶ್ರೀಮತಿ ಆನಂದ ಪ್ರಾಥಮಿಕ ವಿದ್ಯಾಭ್ಯಾಸ ಪೂರೈಸಿ ವಿವೇಕ ವಿದ್ಯಾಸಂಸ್ಥೆಯಲ್ಲಿ ಪ್ರೌಢ ಶಿಕ್ಷಣವನ್ನು ಮುಗಿಸಿದಿರಿ. 8 ವರ್ಷವಿರುವಾಗಲೇ ತಾಯಿಯಿಂದ ಸಂಪ್ರದಾಯದ ಹಾಡುಗಳನ್ನು ಬಳುವಳಿಯಾಗಿ ಪಡೆದು ಮದುವೆ ಮನೆಗಳಲ್ಲಿ ಹಾಡುವ ಮೂಲಕ ಸಾಂಸ್ಕೃತಿಕ ರಾಯಭಾರಿ ಎನಿಸಿದಿರಿ. 17ನೇ ವಯಸ್ಸಿಗೆ ಶ್ರೀ ಗಂಗಾಧರ ಹೇರಳೆಯವರ ಕೈ ಹಿಡಿದು ಅವರ ಮನೆ ಮನವನ್ನು ಬೆಳಗಿದಿರಿ. ಬಾಳ ಬಂಡಿಯನ್ನು ಸಾಗಿಸಲು ಬೇಸಾಯದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾ ಕೂಡು ಕುಟುಂಬದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸಿದಿರಿ. ಸಾಂಪ್ರದಾಯಿಕ ಹಾಡುಗಳು ಕಣ್ಮರೆಯಾಗಬಾರದು ಎಂಬ ಸದುದ್ದೇಶದಿಂದ 2002ರಲ್ಲಿ ಹಿರಿಯ ಮಹಿಳೆಯರಿಂದ ಹಾಡುಗಳನ್ನು ಸಂಗ್ರಹಿಸಿ ಬಾರೆ ಹಸೆಮಣೆಗೆ ಎನ್ನುವ ಹಾಡಿನ ಪುಸ್ತಕವನ್ನು ಪ್ರಕಟಿಸಿದುದಲ್ಲದೆ ಅವುಗಳನ್ನು ಮನೆ ಮನೆಗಳಿಗೆ ತಲುಪಿಸಿ ಅಪೂರ್ವ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಉತ್ಸಾಹ ತೋರಿದಿರಿ. ನಿಮ್ಮ ಈ ಪರಿಶ್ರಮದಿಂದ ಈ ಪುಸ್ತಕವು 5ನೇ ಮುದ್ರಣ ಕಂಡಿರುವುದು ಸಂತಸದ ವಿಚಾರ. ಅದರ ಜೊತೆಗೆ ಆಸಕ್ತರಿಗೆ ಸಂಪ್ರದಾಯ ಹಾಡುಗಳ ತರಗತಿಗಳನ್ನು ನಡೆಸಿ ಅವರಿಗೆ ಕಲಿಸುತ್ತಾ ಹಾಡುಗಳನ್ನು ರೂಪಕದ ರೂಪಕ್ಕೆ ಪರಿವರ್ತಿಸಿ ಇನ್ನಷ್ಟು ಆಕರ್ಷಕವಾಗಿ ಮಾಡುತ್ತಾ ಸಂಸ್ಕೃತಿ ವರ್ಗಾವಣೆಯ ಕಾರ್ಯಕ್ಕೆ ಮುಂದಾಗಿರುವುದು ಸ್ತುತ್ಯಾರ್ಹ.
ನಿಮ್ಮ ಮಕ್ಕಳು ಕೂಡ ನಿಮ್ಮ ಹಾದಿಯಲ್ಲಿ ನಡೆಯುತ್ತಿರುವುದು ಮೆಚ್ಚಬೇಕಾದ ವಿಚಾರ. ದಣಿವರಿಯದ ಕಾಯಕದ ಜೊತೆಗೆ ಸಾಲಿಗ್ರಾಮ ಪುರಸಭೆಯ ಚುನಾಯಿತ ಸದಸ್ಯೆಯಾಗಿ, ಮಹಿಳಾ ವೇದಿಕೆಯ ಅಧ್ಯಕ್ಷೆಯಾಗಿ, ವಿಪ್ರ ಮಹಿಳಾ ವೇದಿಕೆಯ ಅಧ್ಯಕ್ಷೆಯಾಗಿ ಗಣನೀಯ ಕಾರ್ಯಗಳನ್ನು ಮಾಡಿದಿರಿ. ಇವೆಲ್ಲಕ್ಕೂ ಕಿರೀಟವಿತ್ತಂತೆ ಜಿಲ್ಲಾ ಜಾನಪದ ಪ್ರಶಸ್ತಿ, ರಾಜ್ಯ ಜಾನಪದ ಪ್ರಪಂಚ ಪ್ರಶಸ್ತಿ ನಿಮಗೊಲಿದಿರುವುದು ನಮಗೆಲ್ಲರಿಗೂ ಹೆಮ್ಮೆ ತಂದಿದೆ. ನಿಮ್ಮ ಈ ವಿಶಿಷ್ಟ ಕೈಂಕರ್ಯ ನಿರಂತರವಾಗಿ ಸಾಗುತ್ತಿರಲಿ ಎಂಬ ಆಶಯ. ಮಂಡಳಿಯ ಇಂಜಿನಿಯರ್ ಆಗಿ ವೃತ್ತಿ ಜೀವನ ಆರಂಭಿಸಿದ ನೀವು ಗ್ರಾಮೀಣ ಜನರಿಗಾಗಿ ವಿವಿಧ ಯೋಜನೆಗಳನ್ನು ಹಮ್ಮಿಕೊಂಡು ಅವರ ಏಳ್ಗೆಗಾಗಿ ಶ್ರಮಿಸಿದಿರಿ. ಕೊಲ್ಲಾಪುರದಲ್ಲಿದ್ದಾಗ ತಮ್ಮ ಕೇರಿಯಲ್ಲಿ ಸಾಲು ಮರಗಳನ್ನು ನೆಟ್ಟು ಓರ್ವ ಪರಿಸರ ಪ್ರೇಮಿಯಾಗಿ, ಸಮಾಜ ಸೇವಕರಾಗಿ ಗುರುತಿಸಲ್ಪಟ್ಟಿರಿ. ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ಕಲೆಯಲ್ಲಿಯೂ ಆಸಕ್ತಿ ತಾಳಿ ಮರಾಠಿ ರಂಗಭೂಮಿಯಲ್ಲಿ ನಟರಾಗಿ, ನಿರ್ದೇಶಕರಾಗಿ ಗುರುತಿಸಿಕೊಂಡಿರಿ. ಸಮಾನ ಮನಸ್ಕರೊಡಗೂಡಿ ನಾಟ್ಯ ಆಕಾಂಕ್ಷ ಎನ್ನುವ ಹವ್ಯಾಸಿ ನಾಟಕ ತಂಡವನ್ನು ಸ್ಥಾಪಿಸಿ ಹಲವು ಯಶಸ್ವಿ ಪ್ರದರ್ಶನಗಳನ್ನು ನೀಡಿ ನಡೆಯುವ ನೂರಾರು ಕಾರ್ಯಕ್ರಮಗಳನ್ನು ಸ್ವ ಆಸಕ್ತಿಯಿಂದ ಚಿತ್ರೀಕರಣ ಮಾಡಿ ಫೇಸ್ಬುಕ್ನಲ್ಲಿ ಪ್ರಸಾರ ಮಾಡುತ್ತಾ ಸಂಘ ಸಂಸ್ಥೆಗಳ ಕಲಾವಿದರನ್ನು ಪ್ರೋತ್ಸಾಹಿಸುತ್ತಾ ಎಲ್ಲರಿಂದ ಫೇಸ್ಬುಕ್ ಉಪಾಧ್ಯಾಯರು ಎಂದೇ ಪ್ರೀತಿಯಿಂದ ಕರೆಸಿಕೊಂಡಿರಿ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುತ್ತಿರುವ ನಿಮ್ಮ ಈ ನಿಸ್ವಾರ್ಥ ಸೇವೆ ಹೀಗೆ ಸಾಗಲಿ ಎಂಬ ಆಶಯ. ನಮಸ್ಕಾರ. ಪ್ರಾಮಾಣಿಕ ಹಾಗೂ ಗ್ರಾಹಕ ಸ್ನೇಹಿ ಕಾರ್ಯಗಳಿಂದ ಬ್ಯಾಂಕಿನ ಏಳ್ಗೆಗಾಗಿ ಶ್ರಮಿಸಿದಿರಿ. ನಿವೃತ್ತಿಯ ನಂತರವೂ ನಿತ್ಯವೂ ಮುಖಪುಸ್ತಕದಲ್ಲಿ ಸಾಮಾಜಿಕ ಕಳಕಳಿಯ ವಿಡಿಯೋಗಳು, ವಿಚಾರ ಪ್ರಚೋದಕ ವಿಶಿಷ್ಟ ಪೋಸ್ಟಿಂಗ್ಗಳು ಹಾಗೂ ಲೇಖನಗಳನ್ನು ಪ್ರಕಟಿಸುತ್ತಾ ವಿಶ್ರಾಂತ ಜೀವನವನ್ನು ಹೇಗೆ ಕ್ರಿಯಾಶೀಲರಾಗಿ ಕಳೆಯಬೇಕು ಎಂಬುದಕ್ಕೆ ನೀವು ಮಾದರಿಯಾದಿರಿ. ಬಳಕೆದಾರರ ಚಳುವಳಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಅನ್ಯಾಯಕ್ಕೊಳಗಾದ ಜನರಿಗೆ ನ್ಯಾಯವನ್ನು ಕೊಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಿರಿ. ಕಳೆದ 7 ವರ್ಷಗಳಿಂದ ಮುಖಪುಸ್ತಕದಲ್ಲಿ ಹಾಗೂ 3 ವರ್ಷಗಳಿಂದ ಯೂಟ್ಯೂಬ್ ಚಾನೆಲ್ನಲ್ಲಿ ವೈವಿಧ್ಯಮಯ ಪೋಸ್ಟಿಂಗ್ಗಳಿಂದ ಸಕ್ರಿಯರಾಗಿದ್ದು ಸಾಮಾಜಿಕ ಜಾಲತಾಣದ ಸದುಪಯೋಗವನ್ನು ಹೀಗೂ ಮಾಡಬಹುದು ಎಂಬುದನ್ನು ತೋರಿಸಿಕೊಟ್ಟಿರಿ. ಮಡದಿ ಲಕ್ಷ್ಮೀದೇವಿಯೊಂದಿಗಿನ ಸುಮಧುರ ದಾಂಪತ್ಯದ ಪ್ರತೀಕವಾಗಿ ಪಡೆದ ಮಕ್ಕಳಾದ ಕಾರ್ತಿಕ್ ನಾವಡ ಮತ್ತು ವಿಶ್ವಾಸ್ ನಾವಡ ಇವರೊಂದಿಗೆ ಸಂತೃಪ್ತ ಬದುಕನ್ನು ನಡೆಸುತ್ತಿರುವಿರಿ. ಇತ್ತೀಚೆಗಷ್ಟೇ ಅಗಲಿದ ವಯೋವೃದ್ಧ ತಾಯಿಯನ್ನು ಮಗುವಿನಂತೆ ನೋಡಿಕೊಳ್ಳುತ್ತಾ ಆ ತಾಯಿಯ ಸೇವೆಯಲ್ಲಿ ಸಾರ್ಥಕತೆ ಕಂಡುಕೊಂಡಿರಿ. ನಿಮ್ಮ ಸಮಾಜ ಸೇವೆ ಹೀಗೆಯೇ ಮುಂದುವರಿಯಲಿ ಎಂಬ ಆಶಯ. ರಚಿಸಿರುವಿರಿ. ತಮ್ಮ ಬಿಡುವಿಲ್ಲದ ಕೆಲಸ ಕಾರ್ಯಗಳ ನಡುವೆಯೂ ನಾಟಕಗಳಲ್ಲಿ ಪಾತ್ರ ನಿರ್ವಹಿಸುತ್ತಾ ಕಲಾವಿದರಾಗಿ ಗುರುತಿಸಿಕೊಂಡಿರುವುದು ಶ್ಲಾಘನೀಯ. ನಿಮ್ಮ ಕಾರ್ಯ ಹೀಗೆ ಸಾಗಲಿ ಎಂಬಂತಹ ಆಶಯ.